ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರತಿಷ್ಠಾಪನೆ ಪ್ರಾರ್ಥನೆಯ 19ನೆಯ ದಿನ. ಪ್ರಿಯ ಮಕ್ಕಳೇ, ನನ್ನ ಸುನಿಶ್ಚಿತ ವಿಜಯದ ಮಕ್ಕಳಾಗಬೇಕಾದರೆ ನಿಮ್ಮ ಹೃದಯದಲ್ಲಿ ರೂಪಾಂತರ ಸಂಭವಿಸಲೇಬೇಕು. ಇದರ ಮೂಲಕ ದೈವಿಕ ರೂಪದಲ್ಲಿ ಐಕ್ಯತೆ ಪಡೆಯಲು ಅಸಾಧಾರಣವಾದ ಕೃಪೆ ಒಂದು ಆತ್ಮಕ್ಕೆ ಲಭಿಸುತ್ತದೆ. ಅಂತಿಮ ಹೋರಾಟ ಏನೆಂದು ಪ್ರಕಟವಾಗಿದೆ. ಇನ್ನು ಮುಂದೆ ನೀವು ಯಾವ ಪಕ್ಷದವರು ಎಂದು ಪ್ರಕಟಪಡಿಸಬೇಕು. ಸಂಧಾನದ ಯಾವ ವಲಯವೂ ಉಳಿದಿಲ್ಲ. ನಿಮ್ಮ ಹೃದಯ ನನಗೆ ಸ್ವಂತವಾಗಿಸಲು ಅನುಮತಿಸದಿದ್ದರೆ ಸೈತಾನನು ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ನನ್ನನ್ನು ತಿರಸ್ಕಾರ ಮಾಡುವ ಅದೇ ನಿಮಿಷದಲ್ಲಿ ಅವನು ನಿಮ್ಮನ್ನು ಸ್ವಂತವಾಗಿಸಿಕೊಳ್ಳುತ್ತಾನೆ. ನಾನು ನಿಮ್ಮೊಂದಿಗೆ ಒಂದು ಸತ್ಯ ಹೇಳುತ್ತೇನೆ. ನನ್ನ ವಿಜಯದ ಕಹಳೆಯ ಧ್ವನಿ ಈ ಲೋಕದಲ್ಲಿ ಒಂದು ದೊಡ್ಡ ಆಘಾತ ಉಂಟುಮಾಡುತ್ತದೆ. ಈ ಲೋಕಕ್ಕೆ ಅಗತ್ಯವಾಗಿರುವುದು ಕೈಗಳನ್ನು ಸೇರಿಸಿ ಹಿಡಿಯುವ ಪ್ರಾರ್ಥನೆಯಲ್ಲ, ಬದಲಾಗಿ ಹೃದಯವನ್ನು ಒಂದುಗೂಡಿಸುವ ಪ್ರಾರ್ಥನೆಯಾಗಿದೆ. ಈ ದೈವಿಕ ಪದ್ಧತಿಗೆ ಪ್ರತಿಜ್ಞಾಬದ್ಧರಾಗಿರುವ ಒಂದೊಂದು ವ್ಯಕ್ತಿಗಳ ಹೃದಯಗಳನ್ನು ನನ್ನ ಮೂಲಕ ಒಂದುಗೂಡಿಸಬೇಕು. ಈ ವಿಧದಲ್ಲಿ ಮಾತ್ರವೇ ಎಲ್ಲ ಪರಿಶ್ರಮಗಳನ್ನು ಕ್ರೋಢೀಕರಿಸಲು ಸಾಧ್ಯವಾಗುತ್ತದೆ. ಒಂದು ವ್ಯಕ್ತಿಯ ಬಹಳ ದೊಡ್ಡ ಶತ್ರು ಅಹಂಕಾರ ಆಗಿದೆ. ಆ ಅಹಂಕಾರವೇ ತಪ್ಪು ಧಾರಣೆಗೂ ಕಲಹಕ್ಕೂ ಕಾರಣವಾಗಿದೆ. ಇದು ಸ್ಫೋಟನಾತ್ಮಕ ಸಮಯವಾಗಿದೆ. ಈಗ ನಿಮ್ಮ ಪ್ರಾಮಾಣಿಕವಾದ ಪರಿಶ್ರಮ ಎಷ್ಟೊಂದು ಅಗತ್ಯ ಎಂದು ನಾನು ಹೇಳುವುದಕ್ಕೂ ಕಷ್ಟವಾಗುತ್ತಿದೆ. ಇದನ್ನು ನೀವೇ ಅರ್ಥ ಮಾಡಿಕೊಳ್ಳಿರಿ. ಏಸು ನಿರ್ದೇಶನ. ಯೇಸುವಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟು ಐಕ್ಯಪಟ್ಟು ವಿಧೇಯರಾಗಿರಬೇಕೆಂಬುದು ಮತ್ತು ಪರಿಪೂರ್ಣತೆಗೆ ಅಗತ್ಯವಾದ ಘಟಕಗಳಾಗಿವೆ. ಇವುಗಳನ್ನು ಕಾರ್ಯರೂಪಕ್ಕೆ ತರಲು ಬೇಕಾದ ಮಾರ್ಗಗಳನ್ನು ಕಂಡುಕೊಳ್ಳಬೇಕು. ನಾವು ಪೂರ್ಣವಾಗಿ ಪ್ರತಿಷ್ಠಾಪಿಸಿ ಐಕ್ಯಪಡಲು ಬಯಸುವುದಾದರೆ ಅದಕ್ಕಾಗಿ ದೇವರು ನೀಡಿರುವ ಪದ್ಧತಿಯನ್ನು ಅರ್ಥೈಸಿಕೊಂಡು ಅದನ್ನು ಉಪಯೋಗಿಸಬೇಕು. ಸಂಪೂರ್ಣ ಸಂಲಯನಕ್ಕಿರುವ ದಾರಿ ನಿಷ್ಕಳಂಕ ಹೃದಯದ ಪ್ರತಿಷ್ಠಾಪನೆಯೇ ಆಗಿದೆ. ಒಂದು ಆತ್ಮ ಮರಿಯಮ್ಮನವರ ಆತ್ಮದೊಂದಿಗೆ ಐಕ್ಯಪಟ್ಟು ಇರುವುದಾದರೆ ಅಷ್ಟೇ ಆಳದಲ್ಲಿ ಯೇಸುವಿನೊಂದಿಗೆ ಐಕ್ಯಪಟ್ಟಿರುತ್ತಾರೆ. ದೇವರೊಂದಿಗೆ ಸಂಪೂರ್ಣ ಪ್ರತಿಷ್ಠಾಪನೆ ಆಗಬೇಕಾದರೆ ಪರಿಶುದ್ಧ ಮರಿಯಮ್ಮನವರ ನಿಷ್ಕಳಂಕ ಹೃದಯದಲ್ಲಿ ಪ್ರತಿಷ್ಠಾಪನೆ ಮಾಡುವಾಗ ಮಾತ್ರವೇ ಪೂರ್ತೀಕರಿಸಲಾಗುತ್ತದೆ ಎಂಬುದು ಒಂದು ಸತ್ಯವಾಗಿದೆ. ಮಾರ್ಗದರ್ಶನ. ಪರಿಶುದ್ಧ ಮರಿಯಮ್ಮನವರ ವಿಜಯಕ್ಕಾಗಿ ಮಾಡಿರುವ ಎಲ್ಲ ಒಳಿತಿಗಾಗಿ ಪ್ರತಿಷ್ಠಾಪನೆಯಲ್ಲಿ ನಾವು ಆನಂದಿಸಬೇಕು. ಪರಿಶುದ್ಧ ತಾಯಿ ನಮ್ಮಲ್ಲಿ ತೋರಿಸಿದ ಸ್ನೇಹ ಪ್ರಕಟಣೆಗಳಲ್ಲಿ ನಾವು ದಾರಿ ತಪ್ಪಿ ಹೋಗಿದ್ದರೆ ಅದನ್ನು ಅರಿತುಕೊಳ್ಳಬೇಕು. ನಾವು ಮತ್ತೊಬ್ಬರ ಬೆಳವಣಿಗೆಯಲ್ಲಿ ಅಥವಾ ಅವರಂತೆ ಅಭಿವೃದ್ಧಿ ಹೊಂದಲಿಲ್ಲ ಎಂದು ಯೋಚಿಸಿ ವೇದನೆ ಪಟ್ಟಿದ್ದೇವೆಯೇ?
ಮತ್ತೊಬ್ಬರ ಬೆಳವಣಿಗೆಯಲ್ಲಿ ಅದಕ್ಕೆ ಅವರು ಯೋಗ್ಯರಲ್ಲವೆಂದು ಅಥವಾ ನಮ್ಮ ಬೆಳವಣಿಗೆಗೆ ಅವರೇ ಅಡ್ಡಿ ಎಂದು ಚಿಂತಿಸಿದ್ದೇವೆಯೇ? ಪರಿಶುದ್ಧ ಮರಿಯಮ್ಮನವರಲ್ಲಿರುವ ನಮ್ಮ ಪ್ರತಿಷ್ಠಾಪನೆ ಮತ್ತೊಬ್ಬರನ್ನು ಬಹಳವಾಗಿ ಪ್ರೀತಿಸಲು, ಅವರಿಗೆ ಸಹಾಯ ಮಾಡಲು ನಮ್ಮನ್ನು ಪ್ರಾಪ್ತಿಗೊಳಿಸುತ್ತದೆ. ಈ ಲೋಕದಲ್ಲಿ ಪರಿಶುದ್ಧ ಮರಿಯಮ್ಮನವರಿಗೆ ಅನುರೂಪಿಸಿಕೊಳ್ಳುವ ಸುನಿಶ್ಚಿತ ವಿಜಯ ನಮ್ಮೊಳಗೆ ಆಗಮಿಸುತ್ತದೆ. ನಾವು ಪರಿಶುದ್ಧತೆಗಾಗಿ ದಾಹಪಡುವುದು, ಬಯಸುವುದು ಲಭಿಸಲು ಸಾಧ್ಯವಲ್ಲ, ಸತ್ಯವಲ್ಲ, ಪ್ರಯೋಜನವಿಲ್ಲ ಎಂಬ ಚಿಂತೆಗಳೊಂದಿಗೆ ಸೈತಾನನು ಹಾದು ಬರುತ್ತಾನೆ. ಪ್ರತಿಷ್ಠಾಪನೆಯಲ್ಲಿ ನಾವು ಇಗೋ ನಾನು ಸಿದ್ಧನಿದ್ದೇನೆ ಎಂದು ಹೇಳುವಾಗ ಲಭಿಸುವ ಕೃಪೆಗಳಲ್ಲಿ ಪರಿಶುದ್ಧ ಆತ್ಮರ ಅಭಿಷೇಕದಲ್ಲಿ ಒಂದೊಂದು ದಿವಸವೂ ನಾವು ಜೀವಿಸಬೇಕು. ಧ್ಯಾನ. ಓ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ, ಪ್ರತಿಷ್ಠಾಪನೆಯಲ್ಲಿ ನನಗೆ ಲಭಿಸಿದ ಕೃಪೆಗಳನ್ನು ನಾನು ಕಾಣುವ ಎಲ್ಲರೊಂದಿಗೆ ಸ್ನೇಹದಲ್ಲೂ ಸಹೋದರತ್ವದಲ್ಲೂ ಪ್ರಕಟಪಡಿಸಲು ನನಗೆ ಸಹಾಯ ಮಾಡಿರಿ. ಸೈತಾನ ಮತ್ತೊಬ್ಬರ ತಪ್ಪುಗಳನ್ನು ಎತ್ತಿ ತೋರಿಸುವಾಗ ಅದನ್ನು ಎದುರಿಸಿ ಗೆಲ್ಲಲು ಬೇಕಾದ ಕೃಪೆಯನ್ನು ನನಗೆ ನೀಡಿರಿ. ನೀವು ನನ್ನನ್ನು ಬೆಳೆಸಿದ ಹಾಗೆ ಮತ್ತೊಬ್ಬರನ್ನು ಕೂಡ ನೀವು ಲಾಲಿಸಿ ಪೋಷಿಸಿ ಬೆಳೆಸುತ್ತೀರಿ ಎಂಬ ಅರಿವನ್ನು ನನಗೆ ದಯಪಾಲಿಸಿರಿ. ಅಹಂಕಾರದ ಬೇರುಗಳು ನನ್ನ ಆತ್ಮದಿಂದ ಕಿತ್ತು ಹಾಕಿರಿ. ಸೈತಾನನ ಮಾಯ ಮೋಹಗಳಲ್ಲೂ ವಂಚನೆಗಳಲ್ಲೂ ನಾನು ಬೀಳದಂತೆ ನನಗೆ ಸಹಾಯ ನೀಡಿರಿ. ನಾನು ಕಂಡುಕೊಳ್ಳುವ ಒಂದೊಂದು ವ್ಯಕ್ತಿಯೊಂದಿಗೆ ಸೇರಿ ನಿಮ್ಮ ವಿಜಯಕ್ಕಾಗಿ ದುಡಿಯಲು ನನ್ನನ್ನು ಶಕ್ತಿಪಡಿಸಿರಿ. ಪ್ರಿಯ ತಾಯಿ, ಪವಿತ್ರಾತ್ಮರ ಚಲನೆಯ ಮುಖಾಂತರ ನನ್ನಲ್ಲಿ ಉಂಟಾಗುವ ತೀವ್ರವಾದ ದಾಹ ನನ್ನ ಹೃದಯದಲ್ಲಿ ಒಂದು ರೂಪಾಂತರ ಸೃಷ್ಟಿಸಿ ಸ್ನೇಹದ ಐಕ್ಯತೆಯ ನಿಮ್ಮ ವಿಜಯ ಸುನಿಶ್ಚಿತವಾಗಿಸಲಿ. ವಚನ. ಪ್ರೇಷಿತರ ಕಾರ್ಯಕಲಾಪಗಳು 17ನೇ ಅಧ್ಯಾಯ 28ನೇ ವಾಕ್ಯ. ನಾವು ಜೀವಿಸುವುದು, ಚಲಿಸುವುದು, ಇರುವುದು ಅವರಲ್ಲೇ. ನಿಮ್ಮ ಕವಿಗಳಲ್ಲಿ ಕೆಲವರು ಹೇಳಿರುವಂತೆ ನಾವು ನಿಜವಾಗಿ ದೇವರ ಮಕ್ಕಳು. ದಿನಂಪ್ರತಿ ಹೇಳತಕ್ಕ ಪ್ರಾರ್ಥನೆ.